ಭಾರತೀಯ ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯವು ಬ್ರಾಡ್ಕಾಸ್ಟಿಂಗ್ ಸರ್ವಿಸಸ್ ಬಿಲ್ 2024 ಎಂಬ ಹೊಸ ಕಾನೂನನ್ನು ಪ್ರಸ್ತಾಪಿಸಿದೆ. ಈ ಕಾನೂನು ಯೂಟ್ಯೂಬ್, ಇನ್ಸ್ಟಾಗ್ರಾಮರ್ ಮತ್ತು ಎಕ್ಸ್ನಂತಹ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ವಿಷಯವನ್ನು ಹಂಚಿಕೊಳ್ಳುವ ಸ್ವತಂತ್ರ ಸುದ್ದಿ ರಚನೆಕಾರರ ಮೇಲೆ ಕಠಿಣ ನಿಯಮಗಳನ್ನು ಹಾಕುವ ಗುರಿಯನ್ನು ಹೊಂದಿದೆ. ಈ ನಿಯಮಗಳು ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಮಿತಿಗೊಳಿಸಬಹುದು ಎಂದು ಆತಂಕ ವ್ಯಕ್ತಪಡಿಸಿದರು. ನಿಯಂತ್ರಕ ವ್ಯಾಪ್ತಿಯ ವಿಸ್ತರಣೆ. ಈ ಕರಡು ಮಸೂದೆಯು ಓವರ್ the top ವಿಷಯ ಮತ್ತು ಡಿಜಿಟಲ್ ಸುದ್ದಿಗಳನ್ನು ಮಾತ್ರವಲ್ಲದೆ ಸಾಮಾಜಿಕ ಮಾಧ್ಯಮ ಖಾತೆಗಳು ಮತ್ತು ಸ್ವತಂತ್ರ ವಿಷಯ ರಚನೆಕಾರರನ್ನು ಒಳಗೊಳ್ಳಲು ತನ್ನ ಗಮನವನ್ನು ವಿಸ್ತರಿಸುತ್ತದೆ. ಈ ಸಮಯದಲ್ಲಿ ವೈಯಕ್ತಿಕ ರಚನೆಕಾರರನ್ನು ಒಳಗೊಂಡಂತೆ ವ್ಯಾಪಕವಾದ ಆನ್ಲೈನ್ ಚಟುವಟಿಕೆಗಳನ್ನು ಸೇರಿಸಲು ಇದು ಡಿಜಿಟಲ್ ಸುದ್ದಿ ಪ್ರಸಾರಕದ ವ್ಯಾಖ್ಯಾನವನ್ನು ಬದಲಾಯಿಸುತ್ತದೆ. ಡಿಜಿಟಲ್ ನ್ಯೂಸ್ ಬ್ರಾಡ್ಕಾಸ್ಟರ್ ವ್ಯಾಖ್ಯಾನ. ಡಿಜಿಟಲ್ ನ್ಯೂಸ್ ಬ್ರಾಡ್ಕಾಸ್ಟರ್ ಎಂಬ ಪದವು ಈಗ ವ್ಯಾಪಾರದ ಭಾಗವಾಗಿ ಆನ್ಲೈನ್ನಲ್ಲಿ ಸುದ್ದಿ ಪ್ರಕಟಿಸುವ ಯಾರಿಗಾದರೂ ಅಥವಾ ಯಾವುದೇ ಗುಂಪಿಗೆ ಅನ್ವಯಿಸುತ್ತದೆ. ಈ ವಿಶಾಲವಾದ ವ್ಯಾಖ್ಯಾನವು ವ್ಯಾಪಕವಾದ ವ್ಯಾಖ್ಯಾನವನ್ನು ಅನುಮತಿಸುತ್ತದೆ, ಸರ್ಕಾರಕ್ಕೆ ಗಮನಾರ್ಹ ನಿಯಂತ್ರಣವನ್ನು ನೀಡುತ್ತದೆ. ರಚನೆಕಾರರಿಗೆ ಕಾನೂನು ಬಾಧ್ಯತೆಗಳು. ಡಿಜಿಟಲ್ ಸುದ್ದಿ ಪ್ರಸಾರಕರು ಎಂದು ವರ್ಗೀಕರಿಸಲಾದ ರಚನೆಕಾರರು ಕಡ್ಡಾಯವಾಗಿ ಅವರ ಚಟುವಟಿಕೆಗಳ ಬಗ್ಗೆ ಸಚಿವಾಲಯಕ್ಕೆ ಸೂಚಿಸಿ, ಅವರ ವಿಷಯವನ್ನು ಪರಿಶೀಲಿಸಲು ಮತ್ತು ಈ ವೆಚ್ಚಗಳನ್ನು ಪಾವತಿಸಲು ವಿಷಯ ಮೌಲ್ಯಮಾಪನ ಸಮಿತಿಗಳನ್ನು ಸ್ಥಾಪಿಸಿ, ಅವರು ಪಾಲಿಸದಿದ್ದರೆ 2.5 ಕೋಟಿ ರೂಪಾಯಿವರೆಗೆ ದಂಡ ವಿಧಿಸಬಹುದು. ಈ ಕ್ರಮವು ಸ್ವತಂತ್ರ ರಚನೆಕಾರರನ್ನು ಜವಾಬ್ದಾರರನ್ನಾಗಿ ಮಾಡುವ ಗುರಿಯನ್ನು ಹೊಂದಿದೆ. ವಿಶೇಷವಾಗಿ 2024ರ ಲೋಕಸಭಾ ಚುನಾವಣೆಯ ಪೂರ್ವದಲ್ಲಿ ಅವರ ಪ್ರಭಾವದ ನಂತರ ಅಲ್ಲಿ ಅಧಿಕಾರಿಗಳ ಬಗ್ಗೆ ಸಂವೇದನೆಯ ಹಕ್ಕುಗಳು ಹರಡಿದವು. ಮುಖ್ಯವಾಹಿನಿ ಮತ್ತು ಸ್ವತಂತ್ರ ಸುದ್ದಿವಾಹಿನಿಗಳ ನಡುವೆ ನ್ಯಾಯಸಮ್ಮತೆಯನ್ನು ಸೃಷ್ಟಿಸುವುದು ಗುರಿಯಾಗಿದೆ. ಫೇಸ್ಬುಕ್ ಮತ್ತು ಯೂಟ್ಯೂಬ್ನಂತಹ ಪ್ಲಾಟ್ಫಾರ್ಮ್ಗಳು ಥರ್ಡ್ ಪಾರ್ಟಿ ವಿಷಯದ ನಿಯಮಗಳನ್ನು ಅನುಸರಿಸಬೇಕು. ಅವರು ಕೆಲವು ಮಾನದಂಡಗಳನ್ನು ಪೂರೈಸಿದರೆ ಅವರು ಜವಾಬ್ದಾರರಾಗಿರುವುದಿಲ್ಲ. ವಿಷಯ ರಚನೆಕಾರರ ಬಗ್ಗೆ ಅಗತ್ಯ ಮಾಹಿತಿಯನ್ನು ಒದಗಿಸಿದ್ದಕ್ಕಾಗಿ ಸಂಭಾವ್ಯ ಕ್ರಿಮಿನಲ್ ಪೆನಾಲ್ಟಿಗಳೂ ಇವೆ. ಅಂತಾರಾಷ್ಟ್ರೀಯ ಹೋಲಿಕೆಗಳು. ವಿವಿಧ ದೇಶಗಳು ಮಾಧ್ಯಮ ನಿಯಂತ್ರಣವನ್ನು ವಿವಿಧ ರೀತಿಯಲ್ಲಿ ನಿರ್ವಹಿಸುತ್ತವೆ. ಉದಾಹರಣೆಗೆ, ಪರವಾನಗಿಗಳನ್ನು ಪಡೆಯಲು ಸಿಂಗಾಪುರ್ಗೆ OTT ಪ್ಲಾಟ್ಫಾರ್ಮ್ಗಳ ಅಗತ್ಯವಿದೆ. ಯುನೈಟೆಡ್ ಸ್ಟೇಟ್ಸ್ ಸಡಿಲವಾದ ನಿಯಮಗಳನ್ನು ಹೊಂದಿದೆ, OTT ಸೇವೆಗಳನ್ನು ನೇರವಾಗಿ ನಿಯಂತ್ರಿಸದೆ ಸಾಂಪ್ರದಾಯಿಕ ಪ್ರಸಾರದ ಮೇಲೆ ಹೆಚ್ಚು ಗಮನ ಹರಿಸುತ್ತದೆ.